ಓಡಿದನೋ, ಯಾವ ಮನುಷ್ಯನು ಇವರನ್ನ ಹೊರಗೆ ಕಳಿಸಬೇಡಿ ಅಂತ ಇಟ್ಟಿದನೋ, ಬೈಬಲ್ ಹೇಳ್ತದೆ, ಆ ಮನುಷ್ಯನೇ ಮುಂದೆ ಬಂದ. ಎಷ್ಟು ಜನ ಸಂತೋಷವಾಗಿದ್ದೀರಾ? ಅಲೆಲೂಯ. ಬೈಬಲ್ ಹೇಳ್ತದೆ, ಅಕಸ್ಮಾತ್ ಆಗಿ ಭೂಕಂಪ ಉಂಟಾಯಿತು, ಸೆರೆಮನೆ ಅಸ್ತಿವಾರವು ಕದಲಿತ್ತು, ಕದಗಳೆಲ್ಲ ತೆರೆಯಲ್ಪಟ್ಟವು, ಬೇಡಿಗಳೆಲ್ಲ ಕಳಚಿ ಬಿದ್ದವು. ಕಾರಣ, ಸೇವೆ ಮಾಡುವವರ ಒಂದು ಕೆಲವು ಸಮಯದಲ್ಲಿ ದೇವರ ನಡೆಸುವ ವಿಧಾನಗಳು ನಮಗೆ ಗೊತ್ತಾಗಲ್ಲ. ಆ ದುಃಖದ ಮಧ್ಯದಲ್ಲೂ, ಅದು ನೋವಿನ ಮಧ್ಯದಲ್ಲೂ ಕೂಡ ದೇವರು ಒಂದು ಉಜ್ಜೀವನ ತರಲಿಕ್ಕಿದ್ದಾನೆ. ಅದೇ ರಾತ್ರಿ ಆ ಸೆರೆಮನೆ ಯಜಮಾನನು ಯಾರವನನ್ನು ಒಡ್ದು ಅವಮಾನ ಪಡಿಸಿ ಅವನನ್ನ ಸೆರೆಯಲ್ಲಿಟ್ಟನೋ, ಅದೇ ಸೆರೆಮನೆ ಯಜಮಾನನು ಎಚ್ಚೆತ್ತಿ ಎದ್ದು ಓಡು ಬಂದು ಆತ್ಮಹತ್ಯೆ ಮಾಡಕ್ ಹೋಗ್ತಾ ಇದ್ದಾನೆ. ಪೌಲ ಹೇಳ್ತಾ ಇದ್ದಾನೆ, ಎಲ್ಲರೂ ನಾವು ಇಲ್ಲೇ ಇದ್ದೀವಿ. ಅಲ್ಲೆಲೂಯ, ಆಮೇನ್. ಸ್ತುತಿ ಪದಕ್ಕೆ ಅಷ್ಟು ಪವರ್ ಇದೆ ಕಣ್ರಿ.